ಇಲ್ಲಿ ಕೂತಿರುವಂಥದ್ದು ಒಂದು ಜಾಗೃತ ಸಮಾಜ ಅನ್ನೋದನ್ನು ಹೇಳೋದಕ್ಕೆ ನಮಗೆ ಆನಂದ ಆಗುತ್ತೆ. ಯಾರೋ ದೇಶದ ಬಗ್ಗೆ, ರಾಷ್ಟ್ರಾಭಿಮಾನದ ಬಗ್ಗೆ,
ನಾಲ್ಕು ಮುಕ್ಕಾಲು.
ಧರ್ಮದ ಬಗ್ಗೆ, ನಮ್ಮ ವೈಚಾರಿಕತೆಯ ಬಗ್ಗೆ ಜ್ಞಾನವನ್ನ ಹೊಂದಿದ್ದೀರಿ ಮತ್ತು ವಿಚಾರವನ್ನ ಮಾಡ್ತೀರಿ ಮತ್ತು ಆ ರೀತಿಯ ಯೋಚನೆಯನ್ನ ಮಾಡ್ತೀರಿ ಅಂತ ಸಮಾಜದ ಬಂಧುಗಳು ನೀವು ಒಂದು ಕಡೆ ಸೇರಿದ್ದೀರಿ.
ಅರ್ಧ ಗಂಟೆ ಆದ್ರೂ ಬಿಫೋರ್ ನಾವು ಇಲ್ಲಿ ಇಲ್ಲಿಂದ ಬೇಗ ಹೋಗ್ಬೋದು, ಇಲ್ಲಿಂದ ಬೇಗ ಹೋಗ್ಬೋದು ಏರ್ಪೋರ್ಟ್. ನೀವು ಆಕ್ಚುಲಿ ಈ ಕಡೆಯಿಂದನೂ ಹೋಗ್ಬೋದು, ಒಂದು ರೋಡ್ ಇದೆ ಈ ಕಡೆ. ಹಿಂಗ್ ಹೋದ್ರೆ ಎಲ್ಲ ಅದು ದೂರ ಆಗತ್ತಲ್ಲ ನಿಮಗೆ.
ಬಹಳ ಖುಷಿಯಾಗುವಂಥದ್ದು,
ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗಿ ಯೂಟರ್ನ್ ಮಾಡ್ಬೇಕು.
ಬ್ರಾಹ್ಮಣ ಸಮಾಜದ ಎಲ್ಲ ಬಂಧುಗಳು ಒಟ್ಟು ಸೇರಿದ್ದೀರಿ.
ಹೌದು.
ನಾನು ಮೊನ್ನೆ ಹವ್ಯಕ ಸಮಾವೇಶದಲ್ಲಿ ಭಾಗವಹಿಸಿದ್ದೆ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಉಪಪಂಗಡಗಳ ಸಮಾವೇಶ ಕೂಡ ನಡೆಯುತ್ತೆ. ಸಂತೋಷ. ಅವರವರ ಪಂಗಡವನ್ನ, ಅವರವರ ಜಾತಿಯನ್ನ ಒಟ್ಟು ಮಾಡೋದು, ಒಗ್ಗಟ್ಟು ಮಾಡೋದು, ಸಂಘಟನೆ ಮಾಡೋದು, ಅಲ್ಲಿ ನೊಂದವರಿಗೆ ಸಹಾಯ ಮಾಡೋದು ಸಹಜವಾಗಿ ನಡಿಬೇಕಾದ್ದು. ಆದ್ರೆ ಇವತ್ತು ಬ್ರಾಹ್ಮಣ ಸಮಾಜದ ಶೈವರು, ವೈಷ್ಣವರು, ಮಧ್ವರು, ರಾಮಾನುಜಾಚಾರ್ಯ ಪಂಥದವರು ಎಲ್ಲರೂ ಒಂದು ಕಡೆ ಒಂದು ವೇದಿಕೆಯಲ್ಲಿ ಸೇರಿರುವಂಥದ್ದು ನಮ್ಮ ಸಮಾಜದ ಒಗ್ಗಟ್ಟನ್ನು ತೋರಿಸುತ್ತೆ ಮತ್ತು ಇದರ ಅಗತ್ಯ ಇದೆ ಅಂತ ನಂಗೆ ಅನ್ಸುತ್ತೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಒಗ್ಗಟ್ಟು ಇಲ್ಲದಾಗ ಸಮಾಜ ಒಡೆದೋಗುತ್ತೆ. ಸಮಾಜ ಒಡೆದು ಹೋದಾಗ ಅದರ ಲಾಭವನ್ನ ಬೇರೆ ಸಮಾಜದವರು ಪಡೀತಾರೆ, ಬೇರೆ ಧರ್ಮದವರು ಪಡೀತಾರೆ. ಇದನ್ನ ನಾವು ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ನೋಡಾಗಿದೆ. ನಾವು ಅಂದ್ಕೊಳ್ತಾ ಇದ್ದೀವಿ, ಇಲ್ಲಿ ಯಾರು ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿದವರು ವೇದಿಕೆಯ ಕೆಳಗೂ ಇಲ್ಲ, ವೇದಿಕೆಯ ಮೇಲೂ ಇಲ್ಲ. ಸ್ವಾತಂತ್ರ್ಯದ ನಂತರದಲ್ಲಿ ಹುಟ್ಟಿದವರು ನಾವೆಲ್ಲ ಇದ್ದೀವಿ. ಆದ್ರೆ ಚರಿತ್ರೆಯಲ್ಲಿ ಓದಿದೀವಿ, ನಮ್ಮದೇ ಬಂಧುಗಳನ್ನ ಕೊಚ್ಚಿ ಕೊಂದು ಭಾರತಕ್ಕೆ ಪಾಕಿಸ್ತಾನದಿಂದ ಕಳಿಸಿದ್ರು ಅಂತ ಕೇಳಿದ್ವಿ, ನಾವು ಓದಿದ್ವಿ. ಆದ್ರೆ ಇವತ್ತು ನಮ್ಮ ಕಣ್ಣಾರೆ ಒಗ್ಗಟ್ಟು ಇಲ್ಲದೆ ಹೋದ್ರೆ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ದೇಶ ಇಲ್ಲದೆ ಹೋದ್ರೆ ಏನು ನಡೆಯುತ್ತೆ ಅನ್ನುವಂಥದ್ದನ್ನ ಬಾಂಗ್ಲಾದಲ್ಲಿ ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗ್ಬೇಕಾದಂತ ಅಗತ್ಯ ಇದೆ. ನಮ್ಮ ವಿಚಾರ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ನಮ್ಮ ಕಾವಿ ಬಟ್ಟೆ ಉಳಿಬೇಕು, ನಮ್ಮ ಸ್ವಾಮೀಜಿ ಉಳಿಬೇಕು, ನಮ್ಮ ಮಠ ಉಳಿಬೇಕು, ನಮ್ಮ ಮಂದಿರ ಉಳಿಬೇಕು, ನಮ್ಮ ಆಚಾರ ವಿಚಾರ ಉಳಿಬೇಕು ಅಂತಂದ್ರೆ ಮೊದಲು ನಮ್ಮ ದೇಶ ಉಳಿಬೇಕು. ಅದಕ್ಕಾಗಿ ದೇಶಕ್ಕಾಗಿ ದಿನ ಪ್ರಾರ್ಥನೆ ಮಾಡುವಂತ ಸಮಾಜದವರು, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳುವಂತ ಸಮಾಜದ ಬಂಧುಗಳು ನೀವು ಕೂತಿದ್ದೀರಾ. ಅದಕ್ಕಾಗಿ ಇವತ್ತು ನಿಮ್ಮ ಜ್ಞಾನದ, ನಿಮ್ಮ ವಿಚಾರದ, ನಿಮ್ಮ ಆದರ್ಶದ, ನಿಮ್ಮ ರಾಷ್ಟ್ರಾಭಿಮಾನದ ವಿಚಾರವನ್ನ ನಮ್ಮ ಊರಲ್ಲಿರುವಂತ ಬೇರೆ ಸಮಾಜಕ್ಕೆ ಕೂಡ ತಿಳಿಸ್ಕೊಡ್ಬೇಕಾದಂತ ಬಹಳ ದೊಡ್ಡ ಗುರುತರವಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಬ್ರಾಹ್ಮಣ ಸಮಾಜ ಯಾರು ಕೃಷಿಯನ್ನು ಅವಲಂಬಿತ ಮಾಡಿದ್ದಾರೆ, ಯಾರು ಪೌರೋಹಿತ್ಯವನ್ನ ಅವಲಂಬಿತ ಮಾಡಿದ್ದಾರೆ. ನಂಗೆ ತುಂಬಾ ಜನ ಬ್ರಾಹ್ಮಣ ಸಮಾಜದ ಬಂಧುಗಳು ಹೇಳ್ತಾರೆ ಹೆಣ್ಣು ಸಿಗಲ್ಲ ಅಂತ ಹೇಳಿ. ಯಾರು ಪೌರೋಹಿತ್ಯ ಮಾಡ್ತಾರೆ, ಯಾರು ಕೃಷಿ ಮಾಡ್ತಾರೆ ಅವ್ರಿಗೆ ಹೆಣ್ಣು ಸಿಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಸಮಾಜವನ್ನ, ನಮ್ಮ ಜಾತಿಯನ್ನ ಕಾಪಾಡ್ಕೊಳ್ಬೇಕಾದಂತ ಜವಾಬ್ದಾರಿ, ನಮ್ಮ ಜಾತಿಯನ್ನ, ನಮ್ಮ ವಿಚಾರವನ್ನ ಅವರವರದೇ ಜಾತಿಗೆ, ಹವ್ಯಕ ಸಮಾಜಕ್ಕೆ ಅವ್ರದೇ ಆದ ವಿಚಾರ ಇದೆ, ಅವ್ರದೇ ಆದಂತ ಮದುವೆ ಪದ್ಧತಿ ಇದೆ, ಅವ್ರದೇ ಆದಂತ ಸಂಸ್ಕೃತಿ ಇದೆ, ವೈಷ್ಣವರಿಗೆ ಅವ್ರದೇ ಇದೆ, ಮಧ್ವರಿಗೆ ಅವ್ರದೇ ಇದೆ. ಆದ್ರೆ ಇದು ಉಳಿಬೇಕು ಅಂತಂದ್ರೆ ಇವತ್ತು ಕುಟುಂಬದಿಂದ ಕುಟುಂಬವನ್ನ ಕೂಡ ಉಳಿಸ್ಕೊಳ್ಬೇಕಾದಂತ ಬಹಳ ದೊಡ್ಡ ಜವಾಬ್ದಾರಿ ಇರುವಂತ ಈ ಸಮ ಸಂದರ್ಭದಲ್ಲಿ ನಂಗೆ ಬಹಳ ಆನಂದ ಆಗುತ್ತೆ. ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವನ್ನ ಮಾಡಿ ಎಲ್ಲ ಸಮಾಜದವರನ್ನ ಒಂದು ವೇದಿಕೆಯಲ್ಲಿ ಕೂರಿಸ್ತೀವಿ. ನಾವು ಒಟ್ಟಾಗಿ ಹೋಗ್ತೀವಿ, ಒಟ್ಟಾಗಿ ವಿಚಾರ ಮಾಡ್ತೀವಿ, ಒಟ್ಟಾಗಿ ಮುಂದಕ್ಕೆ ಸಮಾಜವನ್ನ ತಗೊಂಡೋಗುವಂತ ಕೆಲಸ ಮಾಡ್ತೀವಿ ಅನ್ನುವಂಥದನ್ನ ಐವತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಯೋಚನೆ ಮಾಡಿದ್ರು. ಅದನ್ನು ಇವತ್ತಿನ ತನಕ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಇವತ್ತು ನಮ್ಮ ವಿಚಾರ, ಆಚಾರ, ಸಂಸ್ಕೃತಿ, ಮಠ, ಮಂದಿರ, ಆಶ್ರಮ, ಕಾವಿ ಬಟ್ಟೆ ಇದನ್ನ ಉಳಿಸ್ಕೊಳ್ಳುವಂತ ಮತ್ತು ಇದನ್ನು ಬೆಳೆಸುವಂತ, ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡುವಂತ, ಇಲ್ಲಿ ಕಾಣುವಂತ ಎಲ್ಲ ಮುಖಗಳು ಕೂಡ ಮಧ್ಯವಯಸ್ಕರು, ವಯಸ್ಸಾದವರು, ನನ್ಗಿಂತ ಜಾಸ್ತಿ ವಯಸ್ಸಿನವರು ಅಥವಾ ನಮ್ಮ ವಯಸ್ಸಿನವರು ಹೆಚ್ಚು ಕೂತಿದ್ದೀರಾ. ಆದ್ರೆ ಈ ವಿಚಾರವನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ಹಸ್ತಾಂತರ ಮಾಡಬೇಕು ಅಂದ್ರೆ ನಮ್ಮ ಯುವಕ ಯುವತಿಯರಿಗೆ ನಮ್ಮ ಈ ವಿಚಾರದಲ್ಲಿ, ಬ್ರಾಹ್ಮಣ ವಿಚಾರದಲ್ಲಿ, ವೈದಿಕ ವಿಚಾರದಲ್ಲಿ, ವೇದದಲ್ಲಿ, ಪುರಾಣದಲ್ಲಿ ನಂಬಿಕೆ ಬರುವ ರೀತಿಯಲ್ಲಿ ಮಾಡುವಂತ ಬಹಳ ದೊಡ್ಡ ಜವಾಬ್ದಾರಿ ಕೂಡ ನಮ್ಮೆಲ್ಲರೂ ಇದೆ. ಅದಕ್ಕಾಗಿ ಇವತ್ತು ಸರ್ಕಾರಗಳು ಕಾಲ ಕಾಲಕ್ಕೆ ಸಹಾಯವನ್ನು ಮಾಡಿದವೆ. ರವಿ ಸುಬ್ರಹ್ಮಣ್ಯ ಹೇಳ್ತಾ ಇದ್ರು, ಇಲ್ಲಿ ಯಡಿಯೂರಪ್ಪನವರು ಇದ್ದಾಗ ಒಂದು ಬ್ರಾಹ್ಮಣ ಹಾಸ್ಟೆಲ್ಗೆ ಎರಡು ಕೋಟಿ ದುಡ್ಡು ಕೊಟ್ರು. ಇವತ್ತು ಬ್ರಾಹ್ಮಣ ಸಮುದಾಯದ ಯಾವರೇ ಮಕ್ಕಳು ಅಥವಾ ಉದ್ಯೋಗಸ್ಥರು ಬಂದಲ್ಲಿ ಓದಕ್ಕೆ ಅನುಕೂಲ ಆಗುತ್ತೆ. ಮಠಗಳಿಗೆ ದುಡ್ಡು ಕೊಟ್ವಿ, ದೇವಸ್ಥಾನಕ್ಕೆ ದುಡ್ಡು ಕೊಟ್ವಿ, ಆದ್ರೆ ಇಷ್ಟರಿಂದ ಸಾಲಲ್ಲ. ಇವತ್ತು ಇಡೀ ಸಮಾಜ ಒಗ್ಗಟ್ಟಾಗಿ ಈ ವಿಚಾರವನ್ನ ಉಳಿಸ್ಬೇಕು ಅನ್ನುವಂತ ಒಂದು ವಿಚಾರವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತ ಪ್ರಾರ್ಥನೆಯನ್ನ ಮಾಡಿ ಈ ಸಮಾರಂಭದಲ್ಲಿ ಭಾಗವಹಿಸಕ್ಕೆ ನಂಗೂ ಕೂಡ ಒಂದು ಆಶೀರ್ವಾದ, ಸ್ವಾಮೀಜಿಗಳ ಆಶೀರ್ವಾದನ ತಗೊಳ್ಳಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲ ಸಂಘಟಕರಿಗೆ ಕೂಡ ನಮನಗಳನ್ನ ಸಲ್ಲಿಸಿ, ಈ ಸಮಾಜದ ಜೊತೆಗೆ, ಈ ಸಂಘಟನೆ ಜೊತೆಗೆ ನಾವು ಸದಾ ಇರ್ತೀವಿ. ಮತ್ತು ಯಾವ ವಿಚಾರವನ್ನು ಹಿಡ್ಕೊಂಡು ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಿ, ದೇಶಕ್ಕಾಗಿ ನಿಮ್ಮ ಯೋಚನೆಯನ್ನ ಮಾಡ್ತೀರಿ, ಧರ್ಮ ಉಳಿಬೇಕು ಅನ್ನುವಂತ ಯೋಚನೆಯನ್ನು ಮಾಡ್ತೀರಿ, ಆ ವಿಚಾರದ ಜೊತೆಗೆ ನಾವು ನಮ್ಮ ಕೈಯನ್ನ ಜೋಡಿಸ್ತೀವಿ ಅನ್ನುವಂತ ವಿಚಾರವನ್ನ ವ್ಯಕ್ತಪಡ್ತಾ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.